ಫ್ಲ್ಯಾಟ್ ನೀವೇನಾದ್ರು ತಗೊಬೇಕು ಅಂತ ಇದ್ದೀರಾ ಬೆಂಗಳೂರಿನಲ್ಲಿ, ಫ್ರೆಂಡ್, ನೀವು ವಿಡಿಯೋ ಲೆಂತ್ ಆದರೆ ಪರವಾಗಿಲ್ಲ, ಒಂದೇ ವಿಡಿಯೋದಲ್ಲಿ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ಯಾಕಪ್ಪ ಅಂದರೆ 1 BHK ಫ್ಲಾಟಲ್ಲಿ ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇರ್ತೀರ, ಸರ್ ನಮಗೆ ಇದು ರೇಟ್ ಎಷ್ಟಾಗುತ್ತೆ, ಸರ್ ನಮಗೆ ಬ್ಯಾಂಕ್ ಲೋನ್ ಸಿಗುತ್ತಾ, ಸರ್ ನಮಗೆ EMI ಎಷ್ಟಾಗುತ್ತೆ, ನಾವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ರೀತಿ ತಗೊಬೇಕು, ಫ್ಲ್ಯಾಟ್ಗಳು ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸಿಗ್ತವೆ, ಎಲ್ಲ ಡೀಟೇಲ್ಸು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ಡೀಟೇಲ್ಸು 1 BHK ತಗೊಳ್ಳೋಂಥವ್ರು ಇಲ್ಲಿ ನಿಮಗೆ ಅವಕಾಶ ಇರುತ್ತೆ. ದಯವಿಟ್ಟು 1 BHK ಫ್ಲ್ಯಾಟ್ನ ನಾವು ಹೇಳೋದು ಕ್ಲೀನಾಗಿ ತಿಳಿಸ್ಕೊಳ್ಳಿ. ಅದೇ ಥರ ವಿಡಿಯೋ ಶೇರ್ ಮಾಡಿ, ಯಾಕೆಂದರೆ ವಿಡಿಯೋ ಶೇರ್ ಮಾಡಿದ್ರೆ ಗೊತ್ತಿಲ್ಲದವರಿಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಆ 1 BHK flat. Friend, ಇದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿರ್ಮಾಣ ಆಗ್ತಿರುವಂತಹ ಆ 1 BHK flat. ಏನು ರಾಜೀವ್ ಗಾಂಧಿ ವಸತಿ ನಿಗಮ. ನೀವೇನಾದ್ರು ಅರ್ಜಿ ಸಲ್ಲಿಸಬೇಕು ಅಂದರೆ ಈ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಫ್ರೆಂಡ್, 1 BHK ಫ್ಲ್ಯಾಟಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಸೊ 1 BHK flat ನಾವು ತಗೊಬೇಕು, ಯಾವ ರೀತಿ ತಗೊಬೇಕು, ಇದು ಎಲ್ಲಿ ತಗೊಬೇಕು, ಇವೆಲ್ಲ ಪ್ರಶ್ನೆಗಳು ನೀವು ಕೇಳ್ತಾ ಇದ್ರಿ. ಕಮೆಂಟಲ್ಲೇ ನಾವು ಇದು ವಿಷಯ ನಾವು ತಿಳಿಸ್ತಾ ಇರ್ತೀನಿ. ಆಗಾಗ ಒಂದು ವಾರಕ್ಕೊಂದು ಸರಿ ಈ ಥರ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಆದರೂ ನೀವು ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ಯಾಕೆಂದರೆ ಈಗ 1 BHK flat ಸಾಕಷ್ಟು ಜನ ಹೊಸ ಹೊಸಬ್ರು ವ್ಯೂವರ್ಸ್ ಅವರು ನೋಡ್ತಾ ಇರ್ತೀರ, ಗೊತ್ತಾಗಿರಲ್ಲ. ಹಾಗಾಗಿ ಈ ವಿಷಯ ಕೇಳೋದಂತೂ ಖಂಡಿತವಾಗಿ ಸಾಮಾನ್ಯ. ನೋಡಿ, ಈಗ 1 BHK flat Rajiv Gandhi ವಸತಿ ನಿಗಮ ಬೆಂಗಳೂರಿನಲ್ಲಿ ಇಲ್ಲಿ ಸಾಕಷ್ಟು ಕಡೆ ನಿರ್ಮಾಣ ಆಗ್ತಾ ಇದೆ. ಯಲಹಂಕ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ಎಲ್ಲ ಕಡೆಯೂ ಹೆಸರು ಆಯ್ತಾ ಇದೆ ಫ್ಲ್ಯಾಟು. ನೀವು ನಿಜವಾಗ್ಲೂ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನೋಡಿ, ಇಲ್ಲಿ ವೆಬ್ಸೈಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಆಶ್ರಯ ಡಾರ್ಮ್ ವೆಬ್ಸೈಟು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸ್ಕ್ರೀನಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ. 1 BHK flat ನೀವು ತಗೊಂಡಿದ್ರೆ ನೀವು ಈ ಲಿಂಕಲ್ಲಿ ಓಪನ್ ಮಾಡ್ಕೊಂಡು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ತಗೊಬೋದು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು ನೀವು ಮೊದಲಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸಿ ನಂತರ ನೀವು ಓಕೆ ಆದರೆ ನೆಕ್ಸ್ಟ್ ಪ್ರೊಸೆಸ್ಸಲ್ಲಿ ಇದಿರುತ್ತೆ. ಆ ಡಾಕ್ಯುಮೆಂಟ್ಸ್ಗಳು ನಿಮಗೆ ಮಾಮೂಲಿ ಆಧಾರ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು, BPL card, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು, RD number ಇರಬೇಕು, ಮತ್ತು ID card, ನೀವು ಬೆಂಗಳೂರಲ್ಲಿರುವಂತಹ ವಾಸವ್ಯ ಸ್ಥಳ, ಇವೆಲ್ಲ ನಿಮಗೆ ಇದ್ದರೆ ಇದು ನಿಮಗೆ ಅವಕಾಶ ಇರುತ್ತೆ ಅರ್ಜಿ ಸಲ್ಲಿಸೋಕ್ಕೆ. ಅರ್ಜಿ ಸಲ್ಲಿಸಿ ನಂತರ ನಿಮಗೆ ಒಂದು ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳೇ ಆಗ್ಬೋದು. ಮೆಸೇಜ್ ಬಂದರೆ ನಿಮಗೆ ಮೆಸೇಜ್ ಬಂದರೆ ನೀವು ಏನಾರ ₹50,000 ಅಮೌಂಟು IDFC ಬ್ಯಾಂಕಲ್ಲಿ ನೀವು ಕಟ್ಟಿ ಅಂತ ನಿಮ್ಮ ಅಕೌಂಟ್ ನಂಬರು, ನಿಮ್ಮ ಒಂದು ಅಕೌಂಟ್ ನಂಬರ್ ಕೊಟ್ಟು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೀವು IDFC ಬ್ಯಾಂಕಲ್ಲಿ ನೀವು ಹೋಗಿ ₹50,000 ಕಟ್ಟಿ ನಂತರ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ನೀವು ₹50,000 ಕಟ್ಟಿದ ನಂತರ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಷ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನೀವು ಅರ್ಜಿ ಸಲ್ಲಿಸುವಾಗ ನೀವು ಆದಷ್ಟು ಕೇರ್ಫುಲ್ಲಾಗಿರಬೇಕು. ಯಾಕೆಂದರೆ ಒಂದು ಅರ್ಜಿ ಸಲ್ಲಿಸುವಾಗ ಯಾವುದೇ ತಪ್ಪು ತಪ್ಪು ಡಾಕ್ಯುಮೆಂಟ್ಸ್ಗಳು ನೀವು ಅಪ್ಲೋಡ್ ಮಾಡಿದಾಗ ನಿಮಗೆ ಮೆಸೇಜ್ ಬರೋಲ್ಲ. ಇಲ್ಲಿ ಸಾಕಷ್ಟು ಜನ ಹೇಳ್ತಾರೆ, ಯಾವುದೋ ಒಂದು ಹಳೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅಥವಾ ಒಂದು ಇನ್ಕಮ್ ಸರ್ಟಿಫಿಕೇಟು ಕ್ಲೋಸ್ ಆಗಿರ್ತವೆ, ಅದನ್ನೇ ಅಪ್ಲೋಡ್ ಮಾಡಿಬಿಡ್ತಾರೆ. ಆ ಡೇಟ್ ನೋಡಿ, ಆ ಡೇಟಲ್ಲಿ ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟು ಡೇಟ್ ಇರುತ್ತೆ ಅಂಥವೆಲ್ಲ ಡೇಟ್ ಕ್ಲೋಸ್ ಆದವೆಲ್ಲ ಇದ್ದರೆ ಡಾಕ್ಯುಮೆಂಟ್ಸ್ಗಳು ಅವು ರಿಜೆಕ್ಟ್ ಆಗೋ ಚಾನ್ಸಸ್ಗಳು ಇರ್ತವೆ. ಹಾಗಾಗಿ ನೀವು ಅರ್ಜಿ ಸಲ್ಲಿಸುವಾಗ ಒಂದು ಸ್ವಲ್ಪ ನೋಡಿ ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಆಧಾರ್ ಕಾರ್ಡು ಅಲ್ಲಿರೋ ನಂಬರು ಮತ್ತು ನೀವು ಕೊಡುವಂಥ ನಂಬರು ಎರಡು ಒಂದೇ ಆಗಿರಬೇಕು. ಯಾಕೆಂದರೆ ನಿಮ್ಮ ಇದಕ್ಕೆ ಮೆಸೇಜ್ ಬರುತ್ತೆ. ನೀವು ಆಧಾರ್ ಕಾರ್ಡ್ ನಂಬರ್ ಏನು ಕೊಟ್ಟಿರ್ತೀರೋ ಅದಕ್ಕೆ ಮೆಸೇಜ್ ಬರುತ್ತೆ. ಮತ್ತು ಏನು ಫೋನ್ ಕಾಂಟ್ಯಾಕ್ಟ್ ಇರುತ್ತೋ ಆ ಫೋನ್ ಕಾಂಟ್ಯಾಕ್ಟ್ ಅದು ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ನೀವು ಫೋನ್ ನಂಬರ್ ಇಟ್ಕೊಳ್ಳೇಬೇಕಾಗುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಂತರ ನೀವೇನಾದ್ರು ಫ್ಲ್ಯಾಟ್ಗಳು ಸೆಲೆಕ್ಟ್ ಆದರೆ, ನೀವು ಏನಾರು ಆಯ್ಕೆ ಆದರೆ, ನೀವು 50,000 ರೂಪಾಯಿ ಹಣ ಕಟ್ಟಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡು ನಂತರ ಬ್ಯಾಂಕ್ ಲೋನ್ ಪ್ರೊಸೆಸ್ ಇರುತ್ತೆ. ಎಷ್ಟಾಗುತ್ತೆ ಅಮೌಂಟು ಪೇ ಮಾಡ್ಕೊಂಡು ನೀವು ಸ್ವಾಧೀನ ಪತ್ರ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಇದು ಫ್ಲ್ಯಾಟು ಇತ್ತೀಚೆಗೆ ರೇಟು 13,20,000. ಸಬ್ಸಿಡಿ ಹೊರತುಪಡಿಸಿ ನಿಮಗೆ SC ST ಅವ್ರಿಗೆ 9.5 ಬೀಳುತ್ತೆ. ಜನರಲ್ ಕ್ಯಾಟಗರಿಗೆ 10.5 ಲಕ್ಷ ರೂಪಾಯಿ ಬೀಳುತ್ತೆ ಫ್ಲ್ಯಾಟು. ಸುಮಾರು ಜನ ರೇಟ್ ಬಗ್ಗೆ ಕೇಳ್ತಾಯಿದ್ರು, ಅದನ್ನು ಸಹ ತಿಳಿಸಿದ್ದೀನಿ. 10.5 ಲಕ್ಷ ರೂಪಾಯಿ ಫ್ಲ್ಯಾಟ್ ಬರುತ್ತೆ. ನೀವು ಫ್ಲ್ಯಾಟ್ಗಳು ನೀವೇನಾರ ಅಲ್ಲೇ ನಿಮ್ಮ ಹತ್ತಿರ ಇರುವಂಥ MLA ಹತ್ರನೂ ಸಹ ಇದು ಇರುತ್ತೆ. 50% MLA ಹತ್ರ ಇರುತ್ತೆ. ನೀವು ಅಲ್ಲೂ ಸಹ ಹೋಗಿ ಆ MLA contact ಮಾಡ್ಕೊಂಡು MLA ಕಡೆಯಿಂದ ನೀವು ಖಾಲಿ ಇರೋ ಕಡೆ ನೀವು ತಗೊಬೋದು. ಅಥವಾ ನೇರವಾಗಿ ನೀವು ಸಾರ್ವಜನಿಕ ಕೋಟಾದಲ್ಲಿ ಅರ್ಜಿ ಹಾಕಿ ಬೆಂಗಳೂರಿನ ಸುತ್ತಮುತ್ತ ಎಲ್ಲಿ ಖಾಲಿ ಇದಾವೋ ನೀವು ಅಲ್ಲಿ ತಗೊಬೋದು. 1 BHK flat ಅಂತ ನಾನು ತಿಳಿಸ್ತೀನಿ. ನೋಡಿ, ಈಗ 1 BHK flat ನೀವು ತಾಂತೀರ, ತಾದ ನಂತರ ಮೇಂಟೆನೆನ್ಸು ಅಂತ ಹೇಳ್ತೀರ. ಮೇಂಟೆನೆನ್ಸ್ ಇದ್ದೇ ಇರುತ್ತೆ. ಮೇಂಟೆನೆನ್ಸ್ ಇಲ್ಲ ಅಂತ ತಿಳ್ಕೊಬೇಡ್ರಿ. 2 ಇಯರ್ಸ್ ಅಂದರೆ 2 ವರ್ಷ ಮೇಂಟೆನೆನ್ಸು ಚಾರ್ಜಸ್ ಫ್ರೀ ಇರುತ್ತೆ. ಅದರಲ್ಲಿ ನೀವು ನಿಮ್ಮ ಕರೆಂಟ್ ಬಿಲ್ಲು ಮತ್ತು ಔಟ್ಸೈಡ್ ಕರೆಂಟ್ ಬಿಲ್ಲೆಲ್ಲ ನೀವು ಕಟ್ಟಬೇಕಾಗುತ್ತೆ. ಅಂದರೆ ಔಟ್ಸೈಡ್ ಕರೆಂಟ್ ಬಿಲ್ಲು ಅಂದರೆ ಸೆಕ್ಯೂರಿಟಿ ಗಾರ್ಡ್ದೇ ಇರ್ಬೋದು, ಲಿಫ್ಟಿಂದ ಇರ್ಬೋದು, ನೀರು ಹೊಡಿಯೋ ಮೋಟ್ರದೇ ಆಗಿರ್ಬೋದು, ಇವೆಲ್ಲ ಕರೆಂಟ್ ಚಾರ್ಜಸ್ ಬರ್ತಾವಲ್ಲ, ಅವೆಲ್ಲ ಫಲಾನುಭವಿಗಳು ನೀವೇನು ಫ್ಲ್ಯಾಟ್ ಬುಕ್ ಮಾಡ್ಕೊಂಡ್ರೆ ಅವರೇ ನೀವು ಕಟ್ಟಬೇಕಾಗುತ್ತೆ. ಎಲ್ಲ ಸೇರಿ ಸಮವಾಗಿ ಬಾಳಿ ಹಂಚ್ಕೊಂಡು ನೀವು ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಇದಾದ ನಂತರ ನಿಮಗೆ ಏನು ಇಷ್ಟೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ ಮಾಹಿತಿ. ಬೆಂಗಳೂರಿನಲ್ಲಿ ನೀವು ಯಾವ ಥರ ತಗೊಬೇಕು, ಅರ್ಜಿ ಹೆಂಗೆ ತಗೊಬೇಕು ಅಂತ ನೀವು ಕನ್ಫ್ಯೂಸ್ ಮಾಡ್ಕೊಬೇಡಿ. ನೋಡಿ, ಇತ್ತೀಚೆಗೆ ನೀವು ನಾನು ಲಿಂಕ್ ಕೊಟ್ಟಿರೋದನ್ನ ಆ ಲಿಂಕ್ ಮುಖಾಂತರ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಮೆನ್ಷನ್ ಮಾಡಿ, ಒಂದೊಂದೇ ಒಂದೊಂದೇ ಅಡ್ರೆಸ್ಸು, ನಿಮ್ಮ ವಾರ್ಡ್ ನಂಬರು, ನಿಮ್ಮ ಅಡ್ರೆಸ್ಸು, ನೀವು ಯಾವ ಇದ್ರ ಕ್ಷೇತ್ರದಲ್ಲಿದ್ದೀರಾ ಅಂತ ಅಡ್ರೆಸ್ ಕೇಳ್ಕೊಂಡು ಹೋಗುತ್ತೆ. ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು ಎಲ್ಲ ಅದಕ್ಕೆ ಕಾಣ್ತದೆ. ನೀವು ಅಂಗವಿಕಲ ಆಗಿದ್ದರೆ ನೀವು ಅಂಗವಿಕಲರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ RD number, ಅಂಗವಿಕಲದ್ದು ನಂಬರ್ ಇರುತ್ತಲ್ಲ, ಅದು ನೀವು ಹಾಕಬೇಕಾಗುತ್ತೆ. ಅದ ನಂತರ ನೀವು ಅಂಗವಿಕಲದ ಏನು ಬೆನಿಫಿಟ್ ಅಂದರೆ, ಇಲ್ಲಿ ಗ್ರೌಂಡ್ ಫ್ಲೋರ್ ಮಾತ್ರ ಕೊಡ್ತಾರೆ. ಅಂದರೆ 14 ಫ್ಲೋರ್ಗಳಲ್ಲಿ ಗ್ರೌಂಡ್ ಫ್ಲೋರ್ ನಿಮಗೆ ಹೆಚ್ಚಿನ ಆದ್ಯತೆ ಇರುತ್ತೆ. ಗ್ರೌಂಡ್ ಫ್ಲೋರೇ ಅವರಿಗೆ ಮೀಸಲಾತಿ ಇಟ್ಟಿರ್ತಾರೆ ಹ್ಯಾಂಡಿಕ್ಯಾಪ್ಟ್ ಅವರಿಗೆ. ಮತ್ತು ಇಲ್ಲಿ ಎಲ್ಲ ಕ್ಯಾಸ್ಟ್ನವರು ನಾವು ಅರ್ಜಿ ಸಲ್ಲಿಸ್ಬೋದು ಅಂತಲೂ ಸುಮಾರು ಜನ ಕೇಳೋದು. ಖಂಡಿತವಾಗಿ ನೀವು ಯಾವುದೇ ಒಂದು ಕ್ಯಾಸ್ಟ್ ವೈಸ್ ಆಗಿರ್ಬೋದು ಅರ್ಜಿ ಹಾಕಬೋದು. ಯಾಕೆಂದರೆ ಅಲ್ಲಿ ಮೀಸಲಾತಿ, ಒಬ್ಬೊಬ್ರು ಕ್ಯಾಸ್ಟಿಗೆ ಇಷ್ಟು ಮೀಸಲಾತಿ ಅಂತ ಇರ್ತವೆ. ಆ ಮೀಸಲಾತಿ ಪ್ರಕಾರ ನಿಮಗೆ ಫ್ಲ್ಯಾಟ್ಗಳು ಸಿಗ್ತವೆ. ಫ್ರೆಂಡ್, ನಿಮಗೆ ಏನು ಡೀಟೇಲ್ಸ್ ಕೊಟ್ಟಿದ್ದೀನಿ, 1 BHK flat Rajiv Gandhi ವಸತಿ ನಿಗಮದ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಇಲ್ಲಿ ಕೊಡ್ತಾಯಿದ್ದೀನಿ. ಇನ್ನೊಂದು ನಿಮಗೆ ತಿಳಿಸೋದಿಷ್ಟೇ, ನೀವು ಫ್ಲ್ಯಾಟ್ಗಳು ಆಯ್ಕೆ ಮಾಡ್ಕೊಳ್ಳುವಾಗ ಏನು ಆಪ್ಷನ್ ಅಲ್ಲೇ ತೋರಿಸುತ್ತೆ. ಫಸ್ಟ್ ಫ್ಲೋರಲ್ಲಿ ಖಾಲಿ ಇದೆಯಾ, ಸೆಕೆಂಡ್ ಫ್ಲೋರಲ್ಲಿ ಖಾಲಿ ಇದೆಯಾ, ಯಾವ ಫ್ಲೋರಲ್ಲಿ ಖಾಲಿ ಇದೆ ಅಂತೆಲ್ಲ ಸಂಪೂರ್ಣವಾಗಿ ಡೀಟೇಲ್ಸು ನಿಮಗೆ ಕೊಟ್ಟಿರ್ತಾರೆ. ಹಾಗಾಗಿ ನಿಮಗೆ ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ MLA ಹತ್ರ ಹೋದಾಗ ನೀವು ಯಾವ ಕಡೆ ಖಾಲಿ ಇದೆಯೋ ಅಲ್ಲಿ ಚಾನ್ಸ್ ಒಂದು ಸರಿ ನೋಡ್ಕೊಂಡು ವಿಸಿಟ್ ಮಾಡಿ, ಇದು ಮಾಡಿ. ಫ್ರೆಂಡ್, ಇದು ನಿಧಾನಗತಿ ಅಂತೂ ಆಯ್ತಾಯಿತು. 1 BHK flat ಅಲ್ಲಲ್ಲಿ ಇನ್ನು ಕೆಲಸ ಹಂಚಿ ಕೊಡ್ತಾ ಇದ್ದಾರೆ. ಕೆಲವು ಕಡೆ ಇನ್ನೇನು ಕೊಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಜನವರಿ ತಿಂಗಳಲ್ಲಿ. ಇನ್ನು ಕೆಲವು ಕಡೆ ಸ್ಟಾಪ್ ಆಗಿದ್ದಾವೆ, ಅಂದರೆ ಕೆಲಸ ನಡೀತಾ ಇಲ್ಲ. ಸರ್ಕಾರ ಕೆಲಸ ಶುರು ಮಾಡ್ತೀವಿ ಇದು ಕ್ಲಿಯರಾಗಿ ತಿಳಿಸಿದೆ. 2026-27ನೇ ಸಾಲಿನೊಳಗೆ ಎಲ್ಲ ನಾವು ಮುಗಿಸ್ಕೊಡ್ತೀವಿ ಅಂತಲೂ ವಸತಿ ಸಚಿವ ಜಮೀರ್ ಅಹಮದ್ ಅವರು ಸಹ ತಿಳಿಸ್ತಾ ಇದ್ದಾರೆ. ಅದು ಕಾದು ನೋಡಬೇಕು. ಇನ್ನು ಸುಮಾರು ಕಡೆ ಕೆಲಸಗಳು ನಿಂತಿದ್ದಾವೆ, ಶುರು ಮಾಡ್ತೀನಿ ಅಂತಲೇ ತಿಳಿಸಿದ್ದಾರೆ. ಫ್ರೆಂಡ್, ಈಗ ನಿಮಗೆ ಏನು 1 BHK flat ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಈ ಮೇಂಟೆನೆನ್ಸು ನಿಮಗೂ ಸಹ ತಿಳಿಸಿದ್ದೀನಿ. ಮೇಂಟೆನೆನ್ಸ್ ಚಾರ್ಜಸ್ಸು ಇದ್ದೇ ಇರುತ್ತೆ. ನಿಮಗೆ 2 ವರ್ಷ ಆದಮೇಲೆ ಮೇಂಟೆನೆನ್ಸ್ ಚಾರ್ಜಸ್ ನಿಮಗೆ ಅಪ್ಲೈ ಆಗುತ್ತೆ. ಫ್ರೆಂಡ್, ಇದರಲ್ಲಿ ಎಲ್ಲ ನಿಮಗೆ ಕ್ಲಿಯರೆನ್ಸ್ ಡೀಟೇಲ್ಸು ಕೊಟ್ಟಿದ್ದೀನಿ. ಈ ಬ್ಯಾಂಕ್ ಲೋನ್ದು ಸಹ ನಿಮ್ಗೆ ಕೊಟ್ಟಿದ್ದೀನಿ. ಬ್ಯಾಂಕ್ ಲೋನ್ ನಿಮಗೆ ಪ್ರೊಸೆಸ್ಸು ನೀವು ಏನು ಒಂದು 5 ಲಕ್ಷ 6 ಲಕ್ಷ ಲೋನ್ ಆದರೆ ಬ್ಯಾಲೆನ್ಸ್ ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ಒಂದು 8 ಲಕ್ಷನೂ ಆದರೂ ಸಹ ನಿಮಗೆ ಬ್ಯಾಲೆನ್ಸ್ ಅಮೌಂಟು ನೀವು ಕಟ್ಟಬೇಕಾಗುತ್ತೆ. ಕಟ್ಟಿದ ನಂತರ ನಿಮಗೆ ಇದಾಗುತ್ತೆ. ಫ್ರೆಂಡ್, ಇಲ್ಲಿ ಸರ್ಕಾರನೂ ಸಹ ತಿಳಿಸ್ತಾ ಇದೆ, ನೀವು ತಾಳುವಂತಹ ಬ್ಯಾಂಕ್ಗಳಲ್ಲಿ ನಾವು 3% ಬಡ್ಡಿ ಕಮ್ಮಿ ಮಾಡ್ತೀವಿ, 3ರಿಂದ 5% ಕಮ್ಮಿ ಮಾಡ್ತೀವಿ ಅಂತ ತಿಳಿಸ್ತಾ ಇದೆ. ಮಿನಿಮಮ್ EMIಯಲ್ಲಿ 3,000 ರೂಪಾಯಿ ನಾವು ಕಮ್ಮಿ ಮಾಡ್ತೀವಿ ಅಂತ ತಿಳಿಸ್ತಾ ಇದೆ. ಫಾರ್ ಎಕ್ಸಾಂಪಲ್, 10,000 ರೂಪಾಯಿ EMI ಇದ್ದರೆ ನಿಮಗೆ ಅದರಲ್ಲಿ 3,000 ರೂಪಾಯಿ ಕಮ್ಮಿ ಆದರೆ ನಿಮಗೆ 7,000 ರೂಪಾಯಿ ಇಲ್ಲಿ ಕಮ್ಮಿ ಆಗುತ್ತೆ. 7,000 ರೂಪಾಯಿ ಕಮ್ಮಿ ಆಗುತ್ತೆ, ಕಮ್ಮಿ ಕಟ್ಟಬೇಕಾಗುತ್ತೆ. ಅಂದರೆ ಸರ್ಕಾರ 3,000 ರೂಪಾಯಿ ನಿಮಗೆ ಒಳಗಡೆ, 3,000 ಒಳಗಡೆ ನಿಮಗೆ ಸರ್ಕಾರ ಅನುದಾನ ಕೊಡ್ತೀವಿ ಅಂತ ತಿಳಿಸಿದೆ. ಬಟ್ ಇದು ಇನ್ನೂ ಜಾರಿಯಲ್ಲಿಲ್ಲ, ಸದ್ಯಕ್ಕೆ ಜಾರಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಕಾದು ನೋಡಬೇಕು. ಇಲ್ಲ ವಿಧಾನ ಪರಿಷತ್ತಲ್ಲಿ ಎಲ್ಲ ಏನೋ ನಡೀತಾ ಇದೆಯಲ್ಲ, ಅದರ ಮುಂದೆ ಮಾಡೋದು. ಬಟ್ ಈಗ ಸದ್ಯಕ್ಕೆ ಅವ್ರು ತಿಳಿಸಿದ್ದಾರೆ, 3,000 ರೂಪಾಯಿ ನಾವು EMI ಕಮ್ಮಿ ಮಾಡ್ತೀವಿ ಅಂತ. ಅದೊಂದು ಬೆನಿಫಿಟ್ಟು ಇನ್ನೂ ಜಾರಿಗೆ ಬಂದಿಲ್ಲ, ಜಾರಿ ಸಾಧ್ಯತೆ ಇದೆ, ಜನವರಿ ಮೇಲೆ ಇದು ಸಾಧ್ಯತೆ ಇದೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ಈಗ 1 BHK ಫ್ಲ್ಯಾಟ್ದೆಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಏನು 1 BHK flat, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1 BHK flat. ಮತ್ತು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವಾಗ ಸಹ, ನೀವು ಫ್ಲ್ಯಾಟ್ ತಗೊಂಡಿರ್ತೀರ, ರಿಜಿಸ್ಟ್ರೇಷನ್ನು ಸಹ ಇಲ್ಲಿ 50,000 ರೂಪಾಯಿ ಖರ್ಚಾಗುತ್ತೆ. ಅಂದರೆ 50ರಿಂದ 55,000, 60,000 ಈ ಥರ ರಿಜಿಸ್ಟ್ರೇಷನ್ ಖರ್ಚು ಅಂತ ಎಕ್ಸ್ಟ್ರಾ ಆಗುತ್ತೆ ಈಗ. ಯಾಕೆಂದರೆ ನಿಮ್ಮ ಫ್ಲ್ಯಾಟ್ ರೇಟ್ ಬಿಟ್ಟು ನಿಮಗೆ ಸ್ವಂತ ರಿಜಿಸ್ಟ್ರೇಷನ್ ಖರ್ಚಿರುತ್ತೆ ಇದರಲ್ಲಿ. ಅದು ಸರ್ಕಾರ ಇದ್ರ ಬಗ್ಗೆ ನಾವು ಚಿಂತೆ ಮಾಡ್ತೀವಿ ಅಂತ ಇವರು ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರು ತಿಳಿಸಿದ್ದಾರೆ. ಸರ್ಕಾರ ಜೊತೆ ಇದ್ರ ಬಗ್ಗೆ ಮಾತಾಡಿ ಇದೊಂದು ಸ್ವಲ್ಪ ಇದು ಮಾಡ್ತೀವಿ ಅಂತ. ಸದ್ಯಕ್ಕೆ ಏನೂ ಇಲ್ಲ. ಒಟ್ಟಿನಲ್ಲಿ ರಿಜಿಸ್ಟ್ರೇಷನ್ ಹೋದಾಗ ಸ್ವಂತ ದುಡ್ಡು 50,000 ರೂಪಾಯಿ ಖರ್ಚು ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟೆಲ್ಲ 1 BHK flat ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಹಂತ ಹಂತವಾಗಿ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ.